ಆ್ಯಕ್ಚುಲಿ ಕನಸಲ್ಲೂ ಒಂದಿನ ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇರೋ ಥರದ್ದು ಒಂದಿನ ಕನಸು ಕೂಡ ಬಿದ್ದಿಲ್ಲ ನನಗೆ. ನನಗೂ ಸಿನಿಮಾಗೂ ಸಂಬಂಧನೇ ಇಲ್ಲ. ಚಿಕ್ಕ ವಯಸ್ಸಿಂದ ನನಗೆ ಇದ್ದಿದ್ದು ಒಂದೇ ಆಸೆ, ನಾನು ಆರ್ಟಿಸ್ಟ್ ಆಗಬೇಕು ಅಂತ. ಅಂದರೆ ನಮ್ಮದು fine art, sign boards, fine art, basically fine art. ನಾನು ಅಲ್ಲಿ ಆರ್ಟಿಸ್ಟ್ ಆಗಬೇಕು ಅನ್ನೋದು ಮಾತ್ರ ತಲೆಯಲ್ಲಿತ್ತು ಅಷ್ಟೇ. ಸಿನಿಮಾದ ಯಾವತ್ತೂ ಕನಸಲ್ಲೂ ಅಂದ್ಕೊಂಡೇ ಇರಲಿಲ್ಲ ಸರ್. ಏನೋ ಅಚಾನಕ್ ಆಕ್ಸಿಡೆಂಟ್ಲಿ ಸಿನಿಮಾಗೆ ಬಂದಿದ್ದು ನಾನು. ಸರ್, ವೆರಿ ಫಸ್ಟ್ ಅಂದರೆ ನಾನು ಯಾವ ಯಾವುದೋ ಒಂದು ಕಾಫಿ ಡೇಲಿ ಕೂತ್ಕೊಂಡು ತುಂಬ ತರಲೆ ಮಾಡ್ತಿದ್ದೆ. ನಾನು ಇವಾಗಲೂ ತರಲೆ, ಆ ತರಲೆತನನೇ ಸಿನಿಮಾವರೆಗೂ ಕರ್ಕೊಂಬಂದಿದ್ದು ನನ್ನ. ಅಲ್ಲಿ ಒಬ್ಬ ವ್ಯಕ್ತಿ ನನ್ನ ಮೊದಲು ಕಾಫಿ ಡೇಲಿ ನೋಡ್ತಾರೆ. ನೋಡಿ ಯಾವುದೋ ಒಂದು ಒಂದು ಸಿನಿಮಾಗೆ ಆಫರ್ ಸಿಗುತ್ತೆ, ತುಂಬ ದೊಡ್ಡ ಆಫರ್ ಸಿಗುತ್ತೆ. ನನ್ನ ನಾನು ಗೊತ್ತೇ ಇಲ್ದಿರೋ ಮಟ್ಟಿಗೆ ಒಂದು ದೊಡ್ಡ ಆಫರ್ ಸಿಗುತ್ತೆ. ಆ ಸಿನಿಮಾ ಸ್ಟಾರ್ಟ್ ಆಗಿ ಅದು ವೈಂಡ್ ಅಪ್ ಆಗಿ ತೆಗೆದು ರೀಲೆಲ್ಲ ಸುಟ್ಟಾಕ ಒಂದು ಕಡೆ ಬಿಸಾಕೋ ಥರದ್ದು ಏನೋ ಒಂದು ಆಗುತ್ತೆ. ಅದಾಗ ಮತ್ತೆ ಒಂದು ನಾಲ್ಕೈದು ವರ್ಷ ನನಗೂ ಸಿನಿಮಾಗೆ ಸಂಬಂಧನೇ ಇಲ್ಲ. Because ನನಗೆ ಆ ಇಂಟ್ರೆಸ್ಟು ಇರಲಿಲ್ಲ, ನಾನು ಸಿನಿಮಾದವನು ಅಲ್ಲ. ಅದಾದಮೇಲೆ ಮತ್ತೆ ಅಲೆಮಾರಿಗೆ ಒಂದು ಬೈಕ್ ರೆಡಿ ಮಾಡಬೇಕು ಅಂತ ಬರುತ್ತೆ. ನಂದು ಕೆಲಸನೇ ಈ ಬೈಕು ಕಾರು ಮಾಡಿಫಿಕೇಷನ್ ಮಾಡೋದು, ನಮ್ಮ ಕೆಲಸದಲ್ಲಿ ಒಂದು ಡಿಪಾರ್ಟ್ಮೆಂಟು. ಆಗ ಬೈಕ್ ರೆಡಿ ಮಾಡ್ಕೊಂಡು ತೊಗೊಂಡು ಹೋದಾಗ ಅಲೆಮಾರಿ ಸೆಟ್ಟಲ್ಲಿ ಒಂದು ಸಣ್ಣ ಪಾತ್ರಕ್ಕೆ ಕಮಿಟ್ ಆಗ್ತೀನಿ. ಒಂದು ಸಣ್ಣದು ಒಂದು ಆಲ್ಮೋಸ್ಟ್ ಒಂದು ಜೂನಿಯರ್ ಆರ್ಟಿಸ್ಟ್ ಲೆವೆಲ್ ಒಂದು ಪಾತ್ರ ಕಮಿಟ್ ಆದಾಗ ಮಧ್ಯಾಹ್ನ ಮತ್ತೆ ನಾನು ಊಟಕ್ಕೆ ಒಂದು ದೊಡ್ಡ ಕ್ಯೂವಲ್ಲಿ ನಿಂತ್ಕೊತೀನಿ. ಅಲ್ಲಿ ಚಪಾತಿ ತಟ್ಟೆಗೆ ಹಾಕಿದಾಗ ಆದ ಒಂದು ಘಟನೆಯಿಂದ ಇಲ್ಲ ಗುರು ಸಿನಿಮಾಲಿ ಏನೋ ಮಾಡಬೇಕು ಅಂತ ಸ್ಟಾರ್ಟ್ ಆಗುತ್ತೆ. ಅದು ಇಲ್ಲಿವರೆಗೂ ಕರ್ಕೊಂಬಂದಿದೆ ಸರ್. ಅಂದರೆ ಅಲೆಮಾರಿ ಅನ್ನೋ ಒಂದು ಸಿನಿಮಾಲಿ ಮೊದಲು ನಾನು ಬ್ಯಾಕ್ಗ್ರೌಂಡಲ್ಲಿ ಸಣ್ಣಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಗ್ಯಾಂಗಲ್ಲಿ. ಹಂಗೆ ಒಂದು ಮೂರ್ನಾಲ್ಕು ಸಿನಿಮಾಗಳಾದಮೇಲೆ ಮಾಮೂಟಿ ಅಂಗಡಿ ಅನ್ನೋ ಸಿನಿಮಾದಲ್ಲಿ ಸೇಮ್ ಹಿಂಗೆ ವಿಲನ್ ಹಿಂದೆ ಆ್ಯಕ್ಟ್ ಮಾಡೋಕೆ ಹೋಗಿದ್ದಿದ್ದು. ಅಲ್ಲಿ ಅವತ್ತು ನಡೆದ ಯಾವುದೋ ಒಂದು ಘಟನೆಯಲ್ಲಿ ಮೇಯ್ನ್ ಸ್ಟ್ರೀಮಿಗೆ ಬಂದು ಅಲ್ಲಿ ಮೊದಲು ನಾನು ಮೇಯ್ನ್ ವಿಲನಾಗಿ ಆ್ಯಕ್ಟ್ ಮಾಡಿದ್ದು. ಅಲ್ಲಿಂದ ಆಮೇಲೆ ಮಾಡಿದ್ದೆಲ್ಲ ಸ್ವಲ್ಪ ದೊಡ್ಡ ಪಾತ್ರಗಳು, ಜನ ಗುರ್ತಿಡಿಯುವಂಥ ಪಾತ್ರಗಳು. ಸರ್, ಅದು ಸೂಪರ್ ಅನುಭವ ನಂದು. ಆ್ಯಕ್ಚುಲಿ ಅವತ್ತು ನಾವೆಲ್ಲ ಒಂದು ವಿಲನ್ ಕ್ಯಾರೆಕ್ಟ್ರು, ಅವ್ರ ಹಿಂದೆ ಒಂದು ಐದಾರು ಜನಗಳಲ್ಲಿ ನಾವು ಸೆಲೆಕ್ಟ್ ಆಗಿದ್ವಿ. ಸೊ ಹೋಗಿದ್ವಿ. ಹೋದಾಗ ಅಲ್ಲಿ ಅಂದರೆ ಆ ಮೇಯ್ನ್ ಪಾತ್ರ ಮಾಡೋಕ್ಕಾದ ಹುಡುಗ ಅವತ್ತು ಏನೋ ಅವನ ಹಣೆ ಬರೋನೋ ನನ್ನ ಅದೃಷ್ಟನೋ ಗೊತ್ತಿಲ್ಲ, ವಿಪರೀತ ಸೈಕಲ್ ಹೊಡೆದ್ಬಿಟ್ಟ. ಅವ್ರು ಸೈಕಲ್ ಹೊಡಿತಿದ್ರು, ಅದು ಅವ್ರಿಗೆ ಆಗಲಿಲ್ಲ, ಸರ್ಗದು ಇಷ್ಟ ಆಗ್ತಿರ್ಲಿಲ್ಲ, ಟೇಕ್ ಮೇಲೆ ಟೇಕ್ ಆಯಿತು, ಓಕೆ ಆಗಲಿಲ್ಲ. ಅದಾದಾಗ ಸರಿ ಇನ್ಯಾರೋ ಒಬ್ರು ಮಾಡಲೇಬೇಕು, because shooting ಹೋಗ್ಬಿಟ್ಟಿದ್ವಿ, ಅವ್ರ ಕೈಯಲ್ಲಿ ಆಗ್ತಿರ್ಲಿಲ್ಲ. ಸರಿ ಹಿಂದೆ ಇರೋ ಹುಡುಗರಲ್ಲಿ ನೋಡ್ರಿ ಯಾರಾದರೂ ಮಾಡಂಗಿದ್ರೆ ಮಾಡಿಸ್ಬಿಡೋಣ ಅನ್ನೋ ಥರದ್ದು ಮಾತು ಬಂತು. ಆಗ ಒಂದು ಮೂರು ಜನ ಹುಡುಗರು ಇದ್ದಿದ್ರಲ್ಲಿ ಬ್ಯಾಕ್ ಹೊಡೆದ್ಬಿಟ್ರು, ಇಲ್ಲ ನಮಗೆ ಮಾಡೋಕ್ಕಾಗಲ್ಲ ಅಂತ. ನಾವು ಒಂದು ಮೂರು ಜನ ಮಾಡ್ಬೋದು ಅಂತ ಅಂದ್ಕೊಂಡು ಮಾಡ್ತೀವಿ ಅಂತಂದ್ವಿ. ಆಗ ಅದರಲ್ಲಿ ಅವ್ರು ಕೊಟ್ಟಿದ್ದ ಡೈಲಾಗ್ನೇ ಒಂದು ಇಬ್ರು ಹುಡುಗರು ಹೇಳಿದ್ರು. ಅದಾದಮೇಲೆ ನನ್ನ ಸರ್ದಿ ಬಂತು. ನಾನು ಸುಮ್ಮನಿರ್ದೆ ಏನಂದೆ, ಇಲ್ಲ ಸರ್ ಈ ಡೈಲಾಗಲ್ಲೇ ಪಂಚಿಲ್ಲ, ಅವ್ನು ಹೇಳಿದ್ರು ಮಜಾ ಇರಲ್ಲ ಅಥವಾ ಇನ್ನೊಬ್ಬ ಹೇಳಿದ್ರು ಅದು ಮಜಾ ಇರಲ್ಲ ಅಂತಂದೆ. ನಾನು ಹಂಗೆ ಅಂದಾಗ ನನಗೆ ಅದು ಗೊತ್ತಿರಲ್ಲ, ಅಸೋಸಿಯೇಟ್ ಡೈರೆಕ್ಟ್ರೇ ಡೈಲಾಗ್ ಬರ್ದಿದ್ದು ಅಂತ.
ಆವಾಗಲೇ ಗೊತ್ತಾಗಿದ್ದು ನನಗೆ ಅಸೋಸಿಯೇಟ್ ಬರ್ದಿದ್ದು ಅಂತ. ಆಗ ಅಂದರೆ ಬರ್ದಿರೋರ್ಗೇನು ತಲೆ ಇಲ್ಲ ಅಂತನ ಅರ್ಥ ಅಂತ ಅಸೋಸಿಯೇಟ್ ಕೇಳುವಾಗ ಅದು ಡೈರೆಕ್ಟರ್ ಗಮನಕ್ಕೆ ಬಂದು ನೀವಿದ್ರೆ ಏನು ಹೇಳ್ತಿದ್ರಿ ಅಂತ ನನ್ನನ್ನು ಕೇಳ್ತಾರೆ. ಅದು ನಾನು ಏನು ಹೇಳಿದೆ ಅದು ಆ ಡೈಲಾಗ್ ನೆನಪಿಲ್ಲ, ತುಂಬ ವರ್ಷಗಳಾಯಿತು. ಅಲ್ಲಿ ನಾನು ಅದೇನೋ ಒಂದು ಡೈಲಾಗ್ ಹೇಳ್ತೀನಿ ಅವ್ರ ಹತ್ರ, ಸರ್ ಹತ್ರ. ಸರ್ ನೋಡಿ, ಆ ಪಾತ್ರ ಅಷ್ಟೊತ್ತಿಗಾಗಲೇ ಅರ್ಥ ಆಗಿತ್ತು ನನಗೆ. ಒಂದು ಎಮ್ ಎಲ್ ಎ ಮಗ, ಒಬ್ಬ ಸಿಕ್ಕಾಪಟ್ಟೆ ದುಡ್ಡೆಲ್ಲ ನೋಡಿರೋಂಥ ಒಂದು ಎಮ್ ಎಲ್ ಎ ಮಗನ ಪಾತ್ರ. ಇವನೊಬ್ಬ ಸಾಧಾರಣ ಬಡವ್ರ ಮಗ, ಕಾಲೇಜ್ ಗೋಯಿಂಗ್ ಹುಡುಗ ಅಂಥವನು ಹೋಗಿ ಎಮ್ ಎಲ್ ಎ ಮಗನ ಕುತ್ತಿಗೆ ಪಟ್ಟಿ ಹಿಡಿತಾನೆ ಅಂತಂದರೆ ಅವನ್ನ ತುಂಬ ಕೆರಳೋ ಅಂತ ಏನೋ ಒಂದು ಮಾತಿರ್ಬೇಕು ಅದು. ಯಾಕಂದರೆ ನಾವು ಯಾರು ಇವಾಗ ನಾವು ಯಾರೋ ಒಬ್ರು ದೊಡ್ಡ ವ್ಯಕ್ತಿ ಮಗ ಅಂತ ಗೊತ್ತಿದ್ರೆ ಹೋಗಿ ಕುತ್ತಿಗೆ ಪಟ್ಟಿ ಕೈ ಹಾಕ್ತೀವ? ಸಾಧ್ಯನೇ ಇಲ್ಲ. ನಾನು ಸತ್ತೋದ್ರು ಸರಿ ಗುರು ಅಂತ ಕೈ ಹಾಕೋದು ಯಾವಾಗ ನಮ್ಮನ್ನ ತುಂಬ ಕೆರಳಿಸ್ದಾಗ. ಆ ಥರದ್ದೇನೋ ಒಂದು ಡೈಲಾಗ್ ಬೇಕಾವು ಸರ್, ಇದು ಹೇಳಿದ್ರೆ ಪಂಚಾಗಲ್ಲ ಅಂತಂದೆ. ಅದು ಡೈರೆಕ್ಟರ್ಗೆ ಅರ್ಥ ಆಯಿತು ಪರಮೇಶ್ ಸರ್ಗೆ. ನೀನಿದ್ರೆ ಏನು ಹೇಳ್ತಿದ್ಯಪ್ಪ ಅಂತ ಕೇಳಿದ್ರು. ಆಗ ನಾನು ಅದೇ ಆ ಸಿನಿಮಾಲಿ ಏನೋ ಒಂದು ಡೈಲಾಗ್ ಹೇಳಿದ್ದೀನಿ, ನನಗೀಗ ಅದು ನೆನಪಿಲ್ಲ, ಅದನ್ನೇ ಹೇಳಿದೆ. ಅದು ಸರ್ಗೆ ಇಷ್ಟ ಆಯಿತು. ಆಗ ಅವ್ರು ಕರೆದು, ಇದು ಪಾತ್ರ ದೊಡ್ಡದಿದೆ, ವೆಯ್ಟ್ ಇದೆ, ನಿನ್ನ ಕೈಲಿ ಆಗುತ್ತಾ ಅಂತ. ಹ್ಞೂ ಸರ್, ನೀವು ಅಂದರೆ ನಾನು ಮಾಡ್ತೀನಿ ಸರ್ ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ಸಣ್ಣ ಮಟ್ಟಿಗೆ ಇಡೀ ಒಂದು ಕರ್ನಾಟಕ ಯಾರು ಇವನು ಅಂತ ಹುಡುಕಿ ಗೂಗಲಲ್ಲೆಲ್ಲ ತಡಕಿದ್ದು ಅಂತ ಆಗಿದ್ದೆಲ್ಲ ಟಗರುಯಿಂದ ಸರ್. ಸರ್ ನೋಡಿ, ಎಲ್ಲ ಡೈರೆಕ್ಟ್ರು ಇಂಪಾರ್ಟೆಂಟೇ. ಈಗ ಬರೀ ಎಸ್ ಎಲ್ ಸಿಲಿ ರ್ಯಾಂಕ್ ಬಂದಿದ್ದು ಮಾತ್ರನೇ ಮುಖ್ಯ, ಆ ಕ್ಲಾಸ್ ಟೀಚರ್ ಮಾತ್ರನೇ ಸೂಪರ್ ಅಂತ ಅನ್ನೋದಾದರೆ ಎಂಟನೇ ಕ್ಲಾಸಲ್ಲಿ ಎಸ್ ಎಲ್ ಸಿ ಎಕ್ಸಾಮ್ನ ಬರೆಯೋಕ್ಕೆ ಒಬ್ಬ ಟೀಚರ್ ರೆಡಿ ಮಾಡಿ ಕಳಿಸಿರ್ತಾನೆ. ನನಗೆ ಎಂಟನೇ ಕ್ಲಾಸಲ್ಲಿ ಆ ಟೀಚರ್ ಏನೋ ಎಂಟನೇ ಕ್ಲಾಸ್ ಎಕ್ಸಾಮ್ ಬರೆಯೋ ಹಂಗೆ ರೆಡಿ ಮಾಡಿರಲಿಲ್ಲ ಅಂದರೆ ನನಗೆ ನಾಳೆ ದಿನ ಎಸ್ ಎಲ್ ಸಿ ಎಕ್ಸಾಮ್ ಕೂತ್ಕೊಂಡು ಬರೆಯೋ ಕೆಪಾಸಿಟಿನೇ ಇರಲ್ಲ. ಸೊ ಎಲ್ಲ ಪಾತ್ರಗಳ ಎಲ್ಲ ಸಿನಿಮಾಗಳು ಒಂದೊಂದು ಕ್ಲಾಸ್ ಇದ್ದಂಗೆ, ಒಂದು ಏಳನೇ ಕ್ಲಾಸು, ಒಂದು ಎಂಟನೇ ಕ್ಲಾಸು, ಒಂದು ಒಂಬತ್ತನೇ ಕ್ಲಾಸು, ಒಂದು ಎಸ್ ಎಲ್ ಸಿ, ಒಂದು ಸೆಕೆಂಡ್ ಪಿ ಯು ಥರ. ನಮ್ಗೆ ಏಯ್ತಲ್ಲಿ ಅವ್ರು ರೆಡಿ ಮಾಡಿ ಕಳ್ಸಿದ್ರೆ ಟೆಂತಲ್ಲಿ ಇವ್ರು ಏನು ಮಾಡೋಕ್ಕಾಗತ್ತೆ? ಸೊ ಟೆಂತ್ ಟೀಚರು ಇಂಪಾರ್ಟೆಂಟ್ ಆಗ್ತಾರೆ ನನಗೆ, ಆ ಏಯ್ಟ್ ಸ್ಟ್ಯಾಂಡರ್ಡ್ ಟೀಚರು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗ್ತಾರೆ ನನಗೆ. ಸೊ ಎಲ್ಲರೂ ಇಷ್ಟನೇ ನನಗೆ. ಆಮೇಲೆ ಯಾವ ಪಾತ್ರ ಮಾಡಬೇಕು ಆ ಥರದ್ದೇನಿಲ್ಲ ಸರ್. ಈಗ ನನ್ನನ್ನು ಯಾರು ಮನಸ್ಸಲ್ಲಿ ಇಟ್ಕೊಂಡು ಈ ಪಾತ್ರ Sudhi ಮಾಡಬಲ್ಲ ಅಂತ ಬರೆದಿರ್ತಾರೋ ಅದನ್ನು ಕರೆದು ಯಾವ ನಿರ್ದೇಶಕ ಯಾವ ಪಾತ್ರ ಕೊಟ್ಟರು ನನಗದು ಎಲ್ಲ ಎಲ್ಲ ರೀತಿಯಲ್ಲೂ ಕಮರ್ಷಿಯಲ್ ಆಗಿ ಎಲ್ಲ ರೀತಿಯಲ್ಲೂ ನನಗೆ ವರ್ಕೌಟ್ ಆದರೆ ನಾನು ಖಂಡಿತ ಮಾಡೇ ಮಾಡ್ತೀನಿ ಸರ್. ಇಲ್ಲ ಸರ್, ಆ ಥರದ್ದೇನಿಲ್ಲ. ಅಲ್ಲ, ಪಾತ್ರಗಳು ಮಾಡುವಾಗ ಹಂಗೆ ಮಾಡ್ತೀವಿ ಅಷ್ಟೇ. ಈಗ ನಾನು ಅಲ್ಲಿ ಬಂದು ನಿಂತಾಗ ಡೈರೆಕ್ಟ್ರು ಎದುರಿಸೋ ಥರ ಪಾತ್ರ ಅಪ್ಪ ನೀನು ಎದುರಿಸ್ಬೇಕು ಅನ್ನೋದಕ್ಕೋಸ್ಕರ ಹಂಗೆ ಮಾಡ್ತೀನಿ. ಅದೇ ಡೈರೆಕ್ಟ್ರು ನೋಡಪ್ಪ ಪ್ರೀತಿಸೋ ಅಂಥ ಪಾತ್ರ ನಿಂದು, ನೀನು ಬಂದು ನಿಂತರೆ ಜನ ಪ್ರೀತಿಸ್ಬೇಕು ಅನ್ನೋಂಥ ಪಾತ್ರ ಬರೆದಾಗ ಆ ಥರದ್ದು ಪಾತ್ರನೂ ಮಾಡ್ತೀನಿ. ಅದು ಬಿಟ್ಟರೆ ನಾರ್ಮಲ್ ನಾರ್ಮಲ್ ಎಲ್ಲರ ಥರ. ಏನಿಲ್ಲ ಸರ್, ಆಗಿನ ಆಗ ಮತ್ತು ಈಗ ಸುದ್ದಿಗಿರೋದು ಏನೂ ವ್ಯತ್ಯಾಸ ಇಲ್ಲ ಸರ್. ನಾನು ಯಾವತ್ತೂ ಸಿನಿಮಾಯಿಂದ ಸಿನಿಮಾಗೆ ನನ್ನ ಏನು ವ್ಯಕ್ತಿತ್ವ ಇದೆ ಅದನ್ನು ಬೆಳೆಸ್ಕೊಂಡು ಹೋಗ್ತಾನೆ ಇಲ್ಲ. ಬರೀ ನನ್ನ ಸಂಭಾವನೆ ಮಾತ್ರ ಬೆಳೆಸ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ನನ್ನ ಸಂಬಳ ಜಾಸ್ತಿ ಆದರೆ ಸಾಕು ಸರ್. ಮಿಕ್ಕ ನನ್ನ ಅಹಂಕಾರಗಳು, ನನ್ನ ದೌಲತ್ಗಳು ಅದು ಯಾವತ್ತೂ ಬೆಳೆಯೋದು ಬೇಕಾಗಿಲ್ಲ ಸರ್ ನನಗೆ. Sudhi ಒಬ್ಬ ಸೈನ್ ಬೋರ್ಡ್ ಆರ್ಟಿಸ್ಟು ಸರ್. ಯಾವಾಗಲೂ ಅದೇ Sudhi, ಯಾವಾಗಲೂ ಅದೇ ಬ್ರಷ್ಷು, ಅದೇ ಬೋರ್ಡು, ನನ್ನ ಅಂಗಡಿ. ಇದು ಇವತ್ತಿಗೂ ನನಗೂ ಕನಸೇ ಅನ್ನಿಸ್ತಿದೆ. ಈ ಸಿನಿಮಾ ನಾನು ಇವತ್ತು ಮಾಡ್ತಿರೋದು ಅಥವಾ ನಾನು ಓಡಾಡ್ತಿರೋ ಕಾರ್ಗಳಾಗ್ಬೋದು, ಈ ಥರದ್ದು ಇವೆಲ್ಲವೂ ನನ್ನ ಕನಸೇ ಅನಿಸುತ್ತೆ.
ಈ ಜಗತ್ತೇ ಹೊಸ್ದು ಅನಿಸುತ್ತೆ, ನಾನೇ ಮಾಡ್ತಿದ್ದೀನಾ ಅಥವಾ ಅದು ಮಾಡಿಸ್ಕೋತಿದ್ಯಾ ಅನ್ನೋದೇ ಗೊತ್ತಿಲ್ಲ, ಈ ಕನ್ಫ್ಯೂಷನಲ್ಲಿ ಮಾಡ್ತಿದ್ದೀನಿ. ಸರ್, ಜೀವನದಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗೋಂಥ ಕೆಲಸ ನನ್ನ ಪೇಂಟಿಂಗ್ಸು ಸರ್, ನನ್ನ ಅಂಗಡಿ. Because ನೋಡಿ, ಲೈಫಲ್ಲಿ ಎರಡಿರುತ್ತೆ, ಈಗ ತಾಯಿ ಸತ್ಯ, ತಂದೆ ನಂಬಿಕೆ. ಅದೇ ಥರ ನನಗೆ ನನ್ನ ಅಂಗಡಿ ಸತ್ಯ, ಸಿನಿಮಾ ನಂಬಿಕೆ. ಇದರಲ್ಲಿ ಏನೋ ಆಗ್ತೀನಿ, ಇವತ್ತಲ್ಲ ನಾಳೆ ಏನೋ ಮಾಡ್ತೀನಿ ಅಂತ ನಂಬಿಕೆ ಇದೆ. ನನಗೆ ಇವತ್ತವರೆಗೂ ಅದು ಯಾವತ್ತೂ ಸತ್ಯ ಅನಿಸಿಲ್ಲ, ನಂಬಿಕೆ ಇದೆ. ಸಿನಿಮಾ ನಾನು ಏನೋ ಮಾಡುತ್ತೆ, ನಾನು ಇಲ್ಲಿ ಏನೋ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ. ಬಟ್ ನನ್ನ ಪೇಂಟಿಂಗ್ಸು, ನನ್ನ ಅಂಗಡಿ, ನನ್ನ ಸೈನ್ ಬೋರ್ಡ್ಸ್ ಎಲ್ಲ ಸತ್ಯ. Because ಅದರಿಂದನೇ ಏನೋ ಆಗಿರೋದು ನಾನು, ಅದರಿಂದನೇ ಬದುಕ್ತಿರೋದು ನಾನು ಇಷ್ಟು ವರ್ಷ. ಇವೆರಡೂ ತುಂಬ ಇಷ್ಟ ಸರ್. ಒಂದೊಂದು ಸತ್ಯದ ಥರ ನೋಡ್ತಿದ್ದೀನಿ, ಒಂದೊಂದು ನಂಬಿಕೆ ಥರ ನೋಡ್ತಿದ್ದೀನಿ ಸರ್. ಅಂದರೆ ನಾನು ಚಿಕ್ಕದ್ರಿಂದ ತುಂಬ ವಿಯರ್ಡ್, ನನ್ನ ಕೂದಲಾಗಿರ್ಬೋದು, ನಾನು ನಾನು ಇರೋ ರೀತಿನೇ ಬೇರೆ ಥರ. ಈಗ ಒಂದು ಹತ್ತು ಜನ ನೀವು ಒಂದು ಕಡೆ ನಿಲ್ಸಿದ್ರೆ ಒಂಬತ್ತು ಜನ ಒಂಥರ ಕಂಡ್ರೆ ನಾನೊಬ್ಬ ಮುಂಚೆಯಿಂದನೂ ಬೇರೆ ಥರನೇ ಕಾಣಿಸ್ತಿದ್ದೆ. ನಂದು ಈಗಲೂ ಕೆಲವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅವನೊಂಥರ ಸಖತ್ತಾಗಿದೆ ಅಂತ. ಕೆಲವ್ರಿಗೆ ಸಿಕ್ಕಾಪಟ್ಟೆ ನಾನು ನೋಡ್ತಾ ಇದ್ದಂಗೆ ಅಸಹ್ಯ, ಏ ಇವನೇನ್ರಿ ಹಿಂಗಿದ್ದಾನೆ ಅಂತ. ನನಗೆ ಇವನೇನ್ರಿ ಹಿಂಗಿದ್ದಾನೆ ಅನ್ನೋ ಜನ ತಲೆನೇ ಕೆಡಿಸ್ಕೊಳ್ಳೋ, ಇವನೇನ್ರಿ ಸಖತ್ತಾಗಿದ್ದಾನೆ ಅನ್ನೋರ್ನ ಕ್ಯಾಚ್ ಹಾಕೋಬಿಡ್ತೀವಿ. ಈಗ ನೂರಲ್ಲಿ ಹತ್ತು ಜನ ಇವ್ನು ಸಖತ್ತಾಗಿದ್ದಾನೆ ಅನ್ನೋ ಅನ್ನೋ ಥರ ಆದರೆ ಸಾವಿರದಲ್ಲಿ ಅವ್ರು ನೂರು ಜನ ಇದ್ದಾರೆ. ಆ ನೂರು ಜನ ಇವ್ನು ಸಖತ್ತಾಗಿದ್ದಾನೆ ಅನ್ನೋವರೆಗೂ ನನ್ನ ಲೈಫ್ ನಡೀತಿರುತ್ತೆ, ಅಂದರೆ ನನ್ನ ಕೆಲಸ ನಡೀತಿರುತ್ತೆ. ಈಗ ಸಾವಿರದಲ್ಲಿ ಒಂಬೈನೂರು ಜನ ಇವ್ನು ಏ ಇವ್ನು ಏನ್ರಿ ಹಿಂಗವನೇ ಅಂತ ರಿಜೆಕ್ಟ್ ಮಾಡೋರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ನಾನು. ಈ ನೂರು ಜನ ಸಾಕು ನನಗೆ. ಸರ್, ನಾನು ಓದಿದ್ದು ಕಮ್ಮಿ, ಬರ್ದಿದ್ದು ಜಾಸ್ತಿ. ಅಂದರೆ ನಾನು ತೊಗೊಂಡಿದ್ದೆ ಫೈನ್ ಆರ್ಟು, ನಮ್ಮದೆಲ್ಲ ಪ್ರಾಕ್ಟಿಕಲ್ ಇದ್ದಿದ್ದು. ಬ್ರಷ್ ಹಿಡ್ದು ಬರ್ದಿದ್ದು ಜಾಸ್ತಿ, ಪೆನ್ ಹಿಡಿದು ಬರ್ದಿದ್ದು ತುಂಬ ಕಮ್ಮಿ. ಹಬ್ಬಬ್ಬ ಅಂದರೆ ಒಂದು ಬಿ ಎಲ್ ಇ ಅಂತ ಮಾಡಿದ್ದೀನಿ ಸರ್. ಬಿ ಎಲ್ ಇ ಅಂದರೆ ಬ್ಯಾಚುಲರ್ ಆಫ್ ಲೋಯರ್ ಎಜುಕೇಷನ್ ಅಂತ. ಎಷ್ಟು ಅಂತ ಕೇಳಬೇಡಿ. ಹೌದು ಸರ್, ಅದು ಒಂದು ಸುನಾಮಿ ಅಂತ ಒಂದು, ಮತ್ತು ರಾಣ ಅಂತ ನನ್ನ ನಾಯಿ ಮರಿಗಳು. ಸುನಾಮಿ ಈಗಿಲ್ಲ, ರಾಣ ಮಾತ್ರ ಇದ್ದಾನೆ. ತುಂಬ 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 ದೊಡ್ಡ ಅಟ್ಯಾಚ್ಮೆಂಟ್ ಇದೆ ಸರ್. ಅದು ನನ್ನ ಜೊತೆ ಇರೋರ್ಗೆ ಮಾತ್ರ ಗೊತ್ತು ನನ್ನ ಮತ್ತು ಅವುಗಳ ಸಂಬಂಧ ಏನು ಅಂತ. ನಾನಿಲ್ಲಿ ಕೂತು ಹೇಳಿದ್ರೆ ಸುಮ್ಮನೆ ಅದು ಏನೋ ಫಾಲ್ತು ಥರ ಇರುತ್ತೆ. ತುಂಬ ಒಳ್ಳೆ ಅಟ್ಯಾಚ್ಮೆಂಟ್ ಇದೆ ಸರ್. ಹೌದು ಹೌದು ಸರ್. ಆ ತರಲೆ ಅವನ ಹಾವಳಿ ತಡೆಯೋಕ್ಕಾಗದೆ ಅವನ ಹೆಸರು ಸುನಾಮಿ ಅಂತ ಇಟ್ಟಿದ್ದು. ಆ ರೇಂಜಿಗೆ ತರಲೆ ಅದು. ಒಂದು ನಾಲ್ಕು ಜನನ ಬೇಕಾದ್ರೆ ಸಂಭಾಳಿಸ್ಬೋದಿತ್ತು, ಬಟ್ ನಮ್ಮ ಸುನಾಮಿ ಅನ್ನೋ ನಾಯಿ ಮರಿನ ಸಂಭಾಳ್ಸೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಅವ್ನಿಗೆ ಆ ಹೆಸರಿಟ್ಟಿದ್ದು. ಅದು ಸೆಟ್ ಆಗಿದ್ವಿ ಸರ್ ನಾವು. ಅವ್ನು ಹಿಂಗೆ ಅಂತ ಗೊತ್ತಿತ್ತು ನಮಗೆ, ಅದು ಚಿಕ್ಕದಿಂದನೇ ಗೊತ್ತಾಗ್ಬಿಟ್ಟಿತ್ತು ನಮಗೆ, ಇದು ಸಾಕೊಂಡಿರೋದೇ ನಾವು ಒಂದು ಹಾವಳಿನ ಅಂತ. ಸೊ ಅದಕ್ಕೆ ತಕ್ಕಂಗೆ ಪ್ರಿಪೇರ್ ಆಗಿರ್ತಿದ್ವಿ ದಿನ. ಅವ್ನು ಮಾಡೋ ಎಲ್ಲ ಹಾವಳಿನೂ ತಡ್ಕೊಂಡು ತುಂಬ ವರ್ಷ ಚೆನ್ನಾಗಿ ನೋಡ್ಕೊಂಡ್ವಿ. ಬಟ್ ಈಗಿಲ್ಲ, ಅವ್ನು ಹೋಗ್ಬಿಟ್ಟ.
ಸರ್ ಸೇಮ್ ಸರ್, ಅವರು ಅವರೆಲ್ಲ ಒಂದೇ ಥರ, ಒಂದೇ ನಾಲಿಗೆ ಅವ್ರದ್ದು. ಆವಾಗಲೂ ಅವ್ರಿಗೆ ಸಿನಿಮಾ ಅದು ಇದು ಇಷ್ಟ ಆಗ್ತಿರ್ಲಿಲ್ಲ, ಇವತ್ತಿಗೂ ಅವ್ರಿಗೆ ಸಿನಿಮಾ ಅದೆಲ್ಲ ಏನು ಇಷ್ಟ ಇಲ್ಲ ಅವ್ರಿಗೆ. ಅವ್ರಿಗೆ ಸಿನಿಮಾ ಅದಷ್ಟು ಗೊತ್ತಿಲ್ಲ, ಸಿನಿಮಾ ಪ್ರೀತಿ ಇಲ್ಲ ನಮ್ಮ ಮನೆಯವ್ರಿಗೆ, ಹಂಗಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ. ದಿನ ಬೆಳಗ್ಗೆದ್ರೆ ಈಗಲೂ ಅದೇ ಹೇಳೋದು, ನಾನೇನೋ ಈ ಗಾಯ ಗೀಯ ಮಾಡ್ಕೊಂಡು ಹೋದಾಗೆಲ್ಲ ಇದು ನಿಂಗೆ ಬೇಕಾ, ಇದು ನಿಂಗೆ ಬೇಕಾ ಅಂತ. ಅದು ಹಂಗೆ ಹಂಗೆ ಇದೆ, ಅದು ಹಂಗೆ ಇರುತ್ತೆ ಅನ್ಸುತ್ತೆ. ಸರ್, ನನ್ನ ತಂದೆ ಎನ್ ಜಿ ಎಫಲ್ಲಿ ವರ್ಕ್ ಮಾಡ್ತಿದ್ರು. ನಾವು ತುಂಬ ಸಣ್ಣವರಿದ್ದಾಗಲೇ ಫ್ಯಾಕ್ಟ್ರಿ ಲಾಕೌಟ್ ಆಯಿತು, ಅಪ್ಪನ ಕೆಲಸ ಹೊರ್ಟೋಯ್ತು. ಅಮ್ಮ ಮಂಡ್ಯ ಕಡೆಯವರು, ಹೌಸ್ ವೈಫು. ಈಗ ನನ್ನ ಜೊತೆನೇ ಇದ್ದಾರೆ ಸರ್, ನಾವೆಲ್ಲ ಒಟ್ಟಿಗೆ ಇದ್ದೀವಿ ಈಗ. ಓಕೆ, ಆ ಕಷ್ಟದ ದಿನಗಳಿಲ್ಲ ಇವತ್ತು. ಇವತ್ತು ಓಕೆ, ಆರಾಮಾಗೆ ಊಟ ತಿಂಡಿಗೆ ಏನೂ ತೊಂದರೆ ಇಲ್ಲ. ಆ ಮುಂಚಿನ ಥರ ಬೆಳಗ್ಗೆ ಎದ್ದರೆ ನಾಷ್ಟದ ನಾಷ್ಟ ಆದರೆ ಊಟದ ಚಿಂತೆ, ಊಟ ಆದರೆ ಮಲಗೋ ಚಿಂತೆ, ಈ ಥರ ದಿನಗಳಿತ್ತು ನನ್ನ ಲೈಫ್ನಲ್ಲಿ. ಇವತ್ತು ಆ ಥರದ್ದೇನೂ ಇಲ್ಲ ಸರ್, ಆರಾಮಾಗೆ good going. Sir twenty four bar seven ನಾನು ತಿನ್ನೋದೇ ಮ non veg sir. Non veg ಇಲ್ಲದೇ ಇದ್ದರೆ ನನ್ನ ಕೈಯಲ್ಲಿ ನಾಷ್ಟ ಕೂಡ ಮಾಡೋಕ್ಕಾಗಲ್ಲ. ನಾನ್ ವೆಜ್ ಇರಲೇಬೇಕು ಸರ್ ನನಗೆ. ನಾನ್ ವೆಜ್ಜಲ್ಲಿ ಆರೋದು, ತೆವಳೋದು, ಕುಂಟೋದು, ಎಗರೋದು ಯಾವುದಿದ್ರು ತಿನ್ಕೋತೀನಿ ಸರ್. ಸರ್ ಪ್ರತಿದಿನ ನೆನ್ಸ್ಕೊಳ್ಳೋ ಅಂಥ ಸ್ನೇಹಿತರು ನಮ್ಮ ರಾಕಿ, ಕುಮ್ಮಿ, ಅಶೋಕು, ಹಿಂಗೆ ನನ್ನ ಅಂಗಡಿಲಿ ನಾವು ಒಂದು ಮೂರ್ನಾಲ್ಕು ಜನ ಹುಡುಗರುಗಳು ಪ್ರತಿದಿನ ನೆನ್ಸ್ಕೊಳ್ಳೋ ಅಂತ ನನ್ನ ಸ್ನೇಹಿತರು ಇವರು. ಆಮೇಲೆ ಪ್ರತಿದಿನ ಇವರು ನಾನು ಇವ್ರು ಬಿಟ್ಟು ಹೋಗೋದಿಲ್ಲ, ಎಷ್ಟೇ ದೂರ ಇದ್ದರೂ ಫೋನಲ್ಲಾದ್ರು ಟಚಲ್ಲಿ ಇದ್ದೇ ಇರ್ತೀವಿ ನಾವು. ಆಮೇಲೆ ಈ ಎಲ್ಲೇ ಇದ್ದರೂ ಮತ್ತು ನನ್ನ ರಾತ್ರಿಯ ಚರಿಗಳು, ಈಗ ದಿನಚರಿ ಥರ ರಾತ್ರಿ ಚರಿಗಳಿರುತ್ತಲ್ಲ, ಅದೆಲ್ಲ ಇವ್ರ ಜೊತೆ. ಇವಾಗ ಇವಾಗ ಇದು ಹೇಳೋಕ್ಕೂ ಭಯ ಆಗ್ತಿದೆ, ಯಾಕಂದರೆ ನನ್ನ ಹೆಂಡತಿ ನನ್ನ ಹೆಸರು ಹೇಳಿಲ್ಲ ಅಂತ ತೆಗಿತಾಳೆ. ಆದರೆ ನನ್ನ ಫ್ರೆಂಡ್ಸು. ಸುದಿಗೆ ಭಯ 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 ಅನ್ನೋದಿದ್ರೆ ಸರ್, ನನ್ನ ಹೆಂಡ್ತಿಗೆ ಬೇಜಾನ್ ಭಯ ಪಡ್ತೀನಿ ನಾನು, ಬೇಜಾನ್ ಭಯ ಪಡ್ತೀನಿ, ಅದೊಂದೇ.